ಹಾಯ್ ಎವ್ರಿ ಒನ್, ಎಲ್ಲರಿಗೂ ಕೂಡ ನಮಸ್ಕಾರ. ಒಂದು ಟಗರ ಸಾಕಾಣಿಕೆ ಬಗ್ಗೆ ಏನು ನೀವು ಸಂಸ್ಕೃತವಾಗಿ ಮಾಹಿತಿಯನ್ನು ಕೇಳಿದ್ರಲ್ಲ, ಹೊಸ್ದಾಗಿ ಏನು ಮಾಡೋಕೆ ಇವತ್ತು ಬಂದಿದ್ದೀರಲ್ಲ, ನಿಮ್ಗೆಲ್ಲರಿಗೂ ಕಿವಿ ಮಾತು ಹೇಳೋದಂದೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾನು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಯಾವ ರೀತಿ ಸಾಕಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಟಗರು ಸಾಕಾಣಿಕೆ ಬಗ್ಗೆ ಫಸ್ಟು ಬೇಸಿಕ್ ನಾಲೆಜ್ನ ತಿಳ್ಕೊಂಬಿಡಿ. ಸೊ ಟಗರು ಸಾಕಾಣಿಕೆ ಸಿಕ್ಕಾಪಟ್ಟೆ ಇನ್ಕಮ್ ಇದೆ. ಅದ್ರ ಬಗ್ಗೆ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ ತನಕ ಹೇಳ್ತೀನಿ, ಎಷ್ಟು ಲಾಭ ಇದೆ ಏನಿದೆ ಎಲ್ಲನೂ ಹೇಳ್ತೀನಿ, ಕರೆಕ್ಟಾಗಿ ಕೇಳಿ ಕೊನೆಯವರೆಗೂ ನೋಡಿ. ಈಗ ಜನರು ಯಥೇಚ್ಛವಾಗಿ ಯುವಕರು ಏನು ಮಾಡ್ತಿದ್ದಾರೆ, ಟಗರು ಸಾಕಾಣಿಕೆ ಬಗ್ಗೆ ಹೆಚ್ಚು ಒಲವನ್ನು ಕೊಡ್ತಾ ಇದ್ದಾರೆ. ಸರ್ ನಾನು ಸಾಕ್ತಾ ಇದ್ದೀನಿ, ನೀನು ಸಾಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು 20 ಇಯರಿಂದ ಹಿಡ್ಕೊಂಡು 25, 35 ಇಯರ್ಸ್ವರೆಗೂ ಏನು ಜನರು ಇದ್ದಾರಲ್ಲ, ಅವರು ಎಲ್ಲರೂ ಕೂಡ ಟಗರು ಸಾಕಾಣಿಕೆ ಬಗ್ಗೆ ಆಸಕ್ತಿನೇ ಹೊಂದಿದವರಿದ್ದಾರೆ. ಸೊ ಪ್ರತಿಯೊಬ್ಬರು ಸಾಕೋರಿಗೂ ಕೂಡ ಫಸ್ಟ್ ನಾನು ಕಿವಿ ಮಾತು ಹೇಳೋದೇನಪ್ಪ ಅಂತಂದರೆ, ಫಸ್ಟ್ ಚಾಯ್ಸಿಂಗ್ ಮರಿ ತಗೊಳ್ಬೇಕು. ನೀವು ಯಾವುದೇ ಬಜಾರ್ ಆಗಿರಲಿ, ನಿಮ್ಮದು ಯಾವ್ದು ಲೋಕಲ್ ಬಜಾರ್ ಆಗಿರಲಿ, ಫಸ್ಟ್ ಚಾಯ್ಸಿಂಗ್ ಮರಿನ ನೀವು ಆಯ್ಕೆ ಮಾಡ್ಕೊಳ್ಳೋದನ್ನು ಕಲಿಬೇಕು. ಅಲ್ಲೇ ನಿಮಗೆ ಇನ್ಕಮ್ಮು ಆಮೇಲೆ ಲಾಸ್ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಆ ಚಾಯ್ಸಿಂಗ್ ಮರಿ ತೊಗೊಂಡಾಗ ನಿಮಗೆ ಕರೆಕ್ಟ್ ಆಗುತ್ತೆ. ಇವಾಗ ಮಾರ್ಕೆಟಲ್ಲಿ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು, ಸರ್ ಎಷ್ಟು ಮರಿಗೆ ಎಷ್ಟು ದುಡ್ಡಿಗೆ ಎಷ್ಟು ಮರಿ ಸಿಗುತ್ತೆ ಅಂತ ಕೇಳ್ತಾರೆ. ಒಂದು ಮರಿಗೆ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಚೆನ್ನಾಗಿರೋ ಮರಿ ಬೇಕಂತಂದರೆ 7,000ರಿಂದನೇ ಸ್ಟಾರ್ಟಿಂಗ್, 7,000ರಿಂದ 7, 8, 9, 10 ಸಾವಿರ ಅಲ್ಲಿವರೆಗೂ ಕೂಡ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಇವಾಗ ಟ್ರೆಂಡ್ ಮಾರ್ಕೆಟಲ್ಲಿ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಚೆನ್ನಾಗಿ ಬೀಜದ ಮರಿ ಬೇಕು, ಪರ್ಫೆಕ್ಟ್ ಆಗಿರೋ ಮರಿ ಬೇಕಂದರೆ ಮಿನಿಮಮ್ 9,000 ಕೊಡಲೇಬೇಕು. ಅಷ್ಟು ಪರ್ಫೆಕ್ಟಾಗಿ ಮರಿ ಬೇಕಂದರೆ 9,000 ನೀವು ಕೊಡಲೇಬೇಕು. ಸೊ 9,000 ಮರಿ ತೊಗೋಬೇಕು. ತೊಗೊಂಡಾದ್ಮೇಲೆ ಸರ್ ಅದಕ್ಕೆ ಏನು ಫುಡ್ ಕೊಡೋಣ ಅಂತ ಇನ್ನೊಬ್ರು ಕೆಲವೊಂದಿಷ್ಟು ಜನ ಕೇಳ್ತಾರೆ. ಫುಡ್ ಅನ್ನೋಕೇನಿಲ್ಲ, ಅದಕ್ಕೆ ಸಾಕೋದಕ್ಕೆ ಸಾವಿರ ಕಾರಣಗಳಿವೆ. ಫುಡ್ ಅಂತಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಓಪನ್ ರೇಂಜಲ್ಲಿ ಬಿಟ್ಟು ಮೇಯಿಸ್ತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಮನೇಲೆ ಕಟ್ಟಾಕ್ಬಿಟ್ಟು full dry food. Dry food ಅಂದರೆ ನಿಮ್ಗೆ ಅರ್ಥ ಆಯ್ತಲ್ಲ, ಕೆಲವೊಬ್ರು ಗೋವಿನ ಜೋಳ ಇಟ್ಟು ಮೇಯಿಸ್ತಾರೆ, ಕೆಲವೊಬ್ಬರು ತೌಡಿಟ್ಟು ಮೇಯಿಸ್ತಾರೆ, ಇನ್ನು ಕೆಲವೊಬ್ಬರು ಒಟ್ಟನ್ನ ಹಾಕಿ ಮೇಯಿಸ್ತಾರೆ, ಇನ್ನು ಕೆಲವೊಬ್ರು ಏನಪ್ಪ ಅಂದ್ರೆ ಮೇಯಿಸ್ತಾರೆ. ಈ ಥರ ಅವ್ರು ಯಾವ ಅನುಕೂಲ ಬರುತ್ತೆ ಆ ಥರ ಮೇಯಿಸ್ತಾರೆ. ಸೊ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಯಾವ ಥರ ಸಾಕ್ಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಒಂದೇನಪ್ಪ ಅಂದರೆ ಓಪನ್ ರೇಂಜಲ್ಲಿ ಆಲ್ಮೋಸ್ಟ್ ಈಗ ಟ್ರೆಂಡಿಂಗಲ್ಲಿ ಮತ್ತು ಈಗ ಫ್ಯಾಕ್ಟಾಗಿ ಹೇಳ್ಬೇಕಂತಂದ್ರೆ ಯಾರು ಕೂಡ ಓಪನ್ ಆಗಿ ಹೋಗಿ ಕಾಯೋಕ್ಕೆ ಇಷ್ಟಪಡಲ್ಲ. ಎಲ್ಲರೂ ಸೇಫಾಗಿ ಒಂದು ಜಾಗದಲ್ಲಿ ನಿಂತ್ಕೊಂಡೆ ಕಾಯೋದಕ್ಕೆ ಮತ್ತು ಸಾಕಾಣಿಕೆ ಮಾಡೋದಕ್ಕೆ ಎಲ್ಲರೂ ಇಷ್ಟಪಡೋದು. ಅದನ್ನೇ ನಾನು ಇವತ್ತು ನಿಮ್ಗೆ ಹೇಳ್ಕೊಂಡ್ ಬಂದಿದ್ದೀನಿ. ಸೊ ನೀವು ಟಗರು ಮರಿ ಸಾಕಾಣಿಕೆ ಮಾಡ್ಬೇಕಂತಂದರೆ ನೀವು ಕೆಲವೊಂದು ಕಡೆ ರಾಗಿ ಹುಲ್ಲು ಬೆಳೀತಾರೆ. ರಾಗಿ ಹುಲ್ಲೇ ಹಾಕೊಂಡು ಕೂಡ ನೀವು ಮೇಯಿಸ್ಬೋದು. ನೀರು ಚೆನ್ನಾಗಿ ಕುಡುತ್ತೆ, ಗ್ರೋತ್ ಎಲ್ಲ ಬರುತ್ತೆ. ಮತ್ತು 2 ಟೈಮ್ ಅಂತೂ ಮೆಕ್ಕೆಜೋಳನ ಹಾಕೊಳ್ಳಿ. ಮತ್ತು ನೀವು ಇನ್ನು ಕಾಳಂತ ಹಾಕ್ಬೇಕು, ನೀನು ಯಾವುದೇ ತಗೊಳ್ಳಿ ಕಾಳಂತೂ ಸಾಯಂಕಾಲ ಟೈಮ್ ಮತ್ತು ಮಾರ್ನಿಂಗ್ ಟೈಮ್ ಒಂದು ಟೈಮ್, 2 ಟೈಮ್ ಅಂತೂ ಹಾಕ್ಕೊಳ್ಬೇಕು. ಸೊ ಒಂದು ಅರ್ಧ ಕೆಜಿ ಹಾಕೊಳ್ಳಿ, 1 ಕೆಜಿ ಹಾಕೊಳ್ಳಿ ಒಂದು ಮರಿಗೆ, ಏನು ಪರವಾಗಿಲ್ಲ. ಅದೇ ರೀತಿಯಾಗಿ ಹೇಳ್ಬೇಕಂತಂದರೆ ಇನ್ನು ಕೆಲವೊಂದು ಕಡೆ ಏನು ಮಾಡ್ತಾರೆ, ಈ ಕೌಳಿ ಹುಲ್ಲು ಅಂತ ಹೇಳ್ತಿರಲ್ಲ, ಆ ಥರ ಕೌಳಿ ಹುಲ್ಲು ಸಿಗ್ತದೆ, ಅದು ಕೂಡ ಅವರು ಹಾಕ್ತಾರೆ. ನೀವು ಕೌಳಿ ಹುಲ್ಲು ಕೂಡ ಹಾಕಿ ಕೂಡ ಮೇಯಿಸ್ಬೋದು. ಇನ್ನೊಂದು ಕಡೆ ಬಂದುಬಿಟ್ರೆ ಫುಲ್ ಹಸಿ ಮೇವು ಹಾಕಿ ಮೇಯಿಸ್ತಾರೆ. ಫುಲ್ ಏನು ಗದ್ದೆ ಇರುತ್ತಲ್ಲ, ಗದ್ದೆ ಮತ್ತು ಹೊರಲೆಲ್ಲ ಇರುತ್ತಲ್ಲ, ಆ ಕಡೆ ಎಲ್ಲ ಕೊಯ್ಕೊಂಬಂದು ಹಾಕ್ತಾರೆ, ಎಲ್ಲ ಹಳ್ಳಿ ಕಡೆ ಎಲ್ಲ ಹಾಕ್ತಾರೆ.
ಹಸಿ ಮೇವನ್ನು ಹಾಕ್ತಾರೆ 24x7, ಅದೇ ಹಸಿ ಮೇವು ಹಾಕ್ತಾರೆ, ಫುಲ್ಲು ಗ್ರೌತಲ್ಲೇ ಬರುತ್ತೆ. ಇನ್ನು ಕೆಲವೊಂದು ಕಡೆ ಹೋದರೆ ಶೇಂಗದ ಹಿಂಡಿ, ಅಂದರೆ ಶೇಂಗದ ಹೊಟ್ಟೆ ಅಂತಿರಲ್ಲ ನಾವು, ಕಡಲೆ ಹೊಟ್ಟೆ ಅಂತಿರಲ್ಲ, ಆ ಕಡಲೆ ಹೊಟ್ಟನ್ನು ಹಾಕ್ತಾರೆ. ಕಡಲೆ ಹೊಟ್ಟು ಅದೇ ಅಂದರೆ ಆ ಕಡಲೆ ಹೊಟ್ಟು ಬಿಟ್ಟರೆ ಬೇರೆ ಏನು ಹಾಕಲ್ಲ ಅವರು. 1-2 ಟೈಮ್ ಕಾಡ್ತಾರೆ, ಕಡಲೆ ಹೊಟ್ಟು ಹಾಕ್ತಾರೆ, ಭಾಳ ನೀಟಾಗಿ ದಷ್ಟಪುಷ್ಟವಾಗಿ ಮರಿ ಬೀಳ್ತದೆ. ಅವ್ರಿಗೆ ಯಾವ ಅನುಕೂಲ ಬೇಕೋ ಆ ಅನುಕೂಲದಲ್ಲಿ ಅವ್ರು ಸಾಕಾಣಿಕೆ ಮಾಡ್ತಾರೆ. ಸೊ ನಿಮ್ಗೆ ಯಾವ ಅನುಕೂಲ ಬೇಕೋ ಆ ಅನುಕೂಲ ನೀವು ಸಾಕಾಣಿಕೆ ಮಾಡಿ. ನಿಮ್ಮ ಹತ್ರ ಏನು ಫುಡ್ ಸಿಗುತ್ತೋ ಅದೇ ಫುಡ್ಡನ್ನು ಹಾಕಿ, ಅದಕ್ಕೆ ಇದೇ ಫುಡ್ ಕೊಡಬೇಕು, ಹಿಂಗೆ ಕೊಟ್ಟರೆ ಇಷ್ಟು ಬೆಳೆಯುತ್ತೆ ಅಂತ ಅದಕ್ಕೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ. ನೀವು ಹೆಂಗೆ ಬೇಕಂಗೆ ಸಾಕೋಬೋದು. ಸೊ ಫಸ್ಟ್ ನೀವು ಏನಪ್ಪ ಅಂತಂದರೆ ಚಾಯ್ಸಿಂಗ್ ಮರಿನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ನಿಮ್ಮ ಲಾಭನ ಅಡಗಿದೆ ಮತ್ತು ಲಾಸು ಕೂಡ ಅಲ್ಲೇ ಇದೆ. ಅದಾದಮೇಲೆ ಸ್ವಲ್ಪ ಡಿಸ್ ಅನ್ನೋದು ಇರ್ತದೆ. ಸೊ ನಾನು ನಂಬರ್ ಕೂಡ ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ. ಸೊ ಅಲ್ಲಿ ಕೂಡ ನೀವು ಡಿಸ್ ಬಗ್ಗೆ ನಮಗೆ ಚರ್ಚೆ ಮಾಡ್ಬೋದು, ಸೊ ಫೋನ್ ಕೂಡ ಮಾಡ್ಬೋದು. ಇನ್ನೊಂದು, ಸೊ ನೀವು ಅಲ್ಲೇ ಮೆಡಿಕಲಲ್ಲಿ ಕೂಡ ನೀವು ಹತ್ರದಲ್ಲಿ ಕೇಳ್ಕೊಂಡು ಸೊ ಟ್ರೀಟ್ಮೆಂಟನ್ನು ಕೊಡ್ಕೋಬೋದು. ಸೊ ಅದ್ರ ಬಗ್ಗೆ ಸ್ವಲ್ಪ ಜ್ಞಾನ ಇರಬೇಕು. ಇಲ್ಲಿ ನೀವು ಒಂದು ಟಗರು ಫಾರ್ಮ್ ಸಕ್ಸಸ್ ಆಗಬೇಕು ಅಂದರೆ ಕ್ಲಾರಿಟಿಫೈ ಆಗಿ ನೀವು ಮೂವ್ ಮಾಡ್ಬೇಕಂದ್ರೆ ಇಲ್ಲಿ ಎರಡೇ ನೀವು ತಿಳ್ಕೊಬೇಕಾಗಿರೋದು, ಒಂದು ಡಿಸೀಸ್ ಬಗ್ಗೆ, ಇನ್ನೊಂದು ಪರ್ಚೇಸಿಂಗ್ ಬಗ್ಗೆ. ಇವೆರಡು ನಿಮಗೆ ಇನ್ಫಾರ್ಮೇಷನ್ ಸಿಕ್ಕರೆ ನೀವು ಕನ್ಫರ್ಮ್ ಮೂವ್ ಆದಂಗೆ. ಇನ್ನು ಕೆಲವೊಂದಿಷ್ಟು ಏನು ಮಾಡ್ತಾರಪ್ಪ ಅಂದರೆ ಅವ್ರವ್ರ ಯೋಗ್ಯತೆ ಒಂದು ಏನಪ್ಪ ಅಂದರೆ ಕೆಲವೊಂದಿಷ್ಟು ಜನ 5 ಸಾಕ್ತಾನೆ ಇರ್ತಾರೆ, ಕೆಲವೊಂದು 10 ಸಾಕ್ತಾನೆ ಇರ್ತಾರೆ. ನೀವು 50 ಅಲ್ಲ 100 ಕೂಡ ಸಾಕ್ಬೋದು. ಡಿಪೆಂಡ್ ಅಪಾನ್ ಪರ್ಸನ್, ಅವರ ಯೋಗ್ಯತೆ ಮತ್ತು ಅವ್ರ ಕೆಪಾಸಿಟಿ ಎಷ್ಟಿದೆ ಅಷ್ಟೇ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ಕೆಲವೊಬ್ರು ಅತ್ತೆ ಸಾಕ್ತಾರೆ, ನೀವು ಅತ್ತೆ ಸಾಕಿ ಏನು ಫುಡ್ ಸಿಗುತ್ತೋ ಅದನ್ನೇ ಕೊಡಿ, ಬಟ್ ಅದಕ್ಕೆ ಇದೇ ಫುಡ್ ಹಾಕ್ಬೇಕು ಇದೇ ಫುಡ್ ಅಂತಿಲ್ಲ. ಇನ್ನು ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಟಗರು ಮರಿ ಸಾಕಾಣಿಕೆ ಮಾಡುವಾಗ ಸೊ 4,000 5,000 ಮರಿ ಎಲ್ಲ ತಂದಿರ್ತಾರೆ. ಸೊ ಅದೆಲ್ಲ ಡುಮ ಬಿದ್ದು ಎಲ್ಲ ಬ್ರೂಡಿಂಗ್ ಆಗ್ದೇನೆ, ಮತ್ತು ಎಷ್ಟೇ ಟಾನಿಕ್ ಹಾಕಿದ್ರೇನೆ ಕೂಡ ಗ್ರೌತ್ ಆಗ್ದೇನೆ, ಸೊ ಅವು ಅವ್ರಿಗೆ ಸ್ವಲ್ಪ ಲಾಸ್ ಆಗಿಬಿಡುತ್ತೆ. ಹಿಂಗಾಗಿ ಸ್ವಲ್ಪ ಅವರು ಟಗರ ಮರಿ ಸಾಕಾಣಿಕೆ ಆಸಕ್ತಿನ ಕೊಡಲ್ಲ. ಹಿಂಗಾಗಿ ನಿಮಗೂ ಕೂಡ ಕೆಲವೊಂದಿಷ್ಟು ಅನುಭವ ಆಗಿರ್ಬೋದು ಅಂತ ತಿಳ್ಕೊಂತೀನಿ. ಸೊ ನಮಗೂ ಕೂಡ ಅನುಭವ ಆಗಿದೆ. ಹಿಂಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಅನ್ನೋದು ಎಲ್ಲಿರುತ್ತೋ ಅಲ್ಲೇ ಕೂಡ ಲಾಭ ಅನ್ನೋದಿರುತ್ತೆ. ಹೀಗಾಗಿ ಟಗರು ಸಾಕಾಣಿಕೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ನಮ್ಮ ವಿಡಿಯೋನ ಆಲ್ಮೋಸ್ಟ್ 90% ಜನ ಏನು 35 ಇಯರ್ಸ್ ಏಜ್ ಓಲ್ಡರೇ ಕೂಡ ನೋಡ್ತಾ ಇದ್ದಾರೆ. ಸೊ ಅವ್ರಿಗೆ ಕೂಡ ಹೇಳ್ತಾ ಇದ್ದೀನಿ, ನಿಮ್ಗೆ ಏನೋ ಕ್ಲಾರಿಟಿ ಸಿಗದಿದ್ರೆ ಕಾಂಟ್ಯಾಕ್ಟ್ ಹಾಕಿದ್ದೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೀವು ಮಾಹಿತಿನ ತಿಳ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಕೋಳಿ ಸಾಕಾಣಿಕೆ ಬಗ್ಗೆ ಆಮೇಲೆ ಹೈನುಗಾರಿಕೆ ಎನಿವೇ ನೀವು ಯಾವ್ದು ಬೇಕೋ ಆ ಮಾಹಿತಿನ ನೀವು ಕೇಳ್ಬೋದು. ಸೊ ನಾವು ಯಾವಾಗಲೂ 24x7 available ಇರ್ತೀವಿ. ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.